ಭರತಖಂಡದಲ್ಲಿರುವ ಮೋಕ್ಷದಾಯಕವಾದಂತಹ ಸಪ್ತಕ್ಷೇತ್ರಗಳಲ್ಲಿ ಮೊತ್ತ ಮೊದಲನೆಯದ್ದಾಗಿರುವ ಅಯೋಧ್ಯೆಯಲ್ಲಿ ಪಕ್ಷಮಾಸದ ಪಿತೃಪಕ್ಷದ ಏಳು ದಿವಸಗಳಲ್ಲಿ ರಾಮತಾರಕ ಯಜ್ಞ ಸಪ್ತಾಹ ಕ್ರಮದಿಂದ ನಡೆದಿದೆ. ಇವತ್ತು ನವಮಿ ಪುನರ್ವಸು ನಕ್ಷತ್ರ ಪೂರ್ಣಾಹುತಿ ನಡೆದು ಅವಭೃತ ಸ್ನಾನವನ್ನು ಮಾಡಿ ಬಂದಿದ್ದೇವೆ. ಲೋಕದಲ್ಲಿ ಕ್ಷಾಮಡಾಮರಗಳು, ಅಶಾಂತಿ ಇವೆಲ್ಲವೂ ದೂರಾಗಿ ಎಲ್ಲರಿಗೂ ಸಮೃದ್ಧಿ ದೊರಕಲಿ. ನ್ಯಾಯೇನ ಮಾರ್ಗೇಣ ಮಹೀ ಮಹಿಷಾಹ, ದೊರೆಗಳು ರಾಜ್ಯವನ್ನು ನ್ಯಾಯಯುತವಾದ ಮಾರ್ಗದಿಂದ ಆಳುವಂತಾಗಲಿ. ಸ್ವಸ್ತಿ ಪ್ರಜಾಭ್ಯಃ, ಲೋಕಕ್ಕೆಲ್ಲ ಒಳ್ಳೆಯದಾಗಲಿ ಅನ್ನುವ ದೊಡ್ಡ ಪ್ರಾರ್ಥನೆಯೊಂದಿಗೆ ಲೋಕ ಕಲ್ಯಾಣಕ್ಕಾಗಿ ಶ್ರೀರಾಮಚಂದ್ರನ ಸನ್ನಿಧಾನದಲ್ಲಿ ಈ ಸಪ್ತಾಹ ಕ್ರಮದಲ್ಲಿ ಯಜ್ಞವನ್ನು ನಡೆಸಿದ್ದಾಗಿದೆ. ಭಗವಂತ ಇದನ್ನು ಸಂತೋಷದಿಂದ ಸ್ವೀಕರಿಸಿ ಲೋಕಕ್ಕೆಲ್ಲ ಒಳಿತನ್ನು ಮಾಡಲಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಎಲ್ಲರಿಗೂ ಒಳಿತಾಗಲಿ.